ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂರು ಇಲೆಕ್ಷನ್ನಲ್ಲಿ ಗೆದ್ರು. ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಿ, ನಾನು ಬೆಳಿಗ್ಗೆ ಹೇಳ್ತೇನೆ, ಕ್ರೊನಾಲಜಿಯಲ್ಲಿ ನೋಡಿ ನೀವು, ನಾನು ನೋಡಿದ್ದೇನೆ ಅದು. ಎರಡ್ ಸಾವಿರದ ಹದಿನಾಲ್ಕರ ಇಲೆಕ್ಷನ್ ಒಂದು ಸೋಷಿಯಲ್ ಮೀಡಿಯಾದ ಅವನು ಹೇಗೆ ಉಪಯೋಗಿಸ್ಕೊಳ್ಬಹುದು ಅನ್ನೋದನ್ನ ಒಂದು ದೊಡ್ಡ ಧಮಕ ಅವರು ಆ ಕಾಲದಲ್ಲಿ ಮಾಡಿದ್ರು. ಎರಡು ಸಾವಿರದ modi ಟ್ವಿಟ್ಟರ್ಗೆ ಎರಡು ಸಾವಿರದ ಒಂಬತ್ತರಲ್ಲೇ ಜಾಯ್ನ್ ಆಗ್ಬಿಟ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಅವರ ಪರ್ಸನಲ್ ವೆಬ್ಸೈಟ್ ಅನ್ನ ಎರಡು ಸಾವಿರ ಐದರಲ್ಲಿ ಮಾಡಿದ್ದಾರೆ ಅವರು. bjp ಅದರ ವೆಬ್ಸೈಟ್ ಅನ್ನ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಮಾಡಿತ್ತು. modi ಟ್ವಿಟರ್ ಅಕೌಂಟ್ ಪ್ರವೇಶ ಮಾಡಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ, rahul gandhi ಟ್ವಿಟರ್ ಅಕೌಂಟ್ ಪ್ರವೇಶ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. congress ಪಕ್ಷ ಅದರ ವೆಬ್ಸೈಟ್ ಅನ್ನು ಮಾಡಿದ್ದು ಎರಡ್ ಸಾವಿರದ ಐದರಲ್ಲಿ, bjp ಅದರ ವೆಬ್ಸೈಟ್ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ. ಇದಕ್ಕೊಂದು ದೊಡ್ಡ ತಯಾರಿ ನಡೀತಿದೆ. ಅದರ ವಿವರಗಳಿಗೆ ನಾನು ಹೋಗುದಿಲ್ಲ. ಹೇಗೆ ಡೆಲ್ಲಿಯಲ್ಲಿ ಬಹುಶಃ ಸಂಜಯ್ ಹೆಗ್ಡೆ ಅವರಿಗೆ ಗೊತ್ತಿಲ್ಲ, ಅಂಬಾಸದನ್ ಅಂತ ಒಂದಿದೆ, ಅದು ಎಲ್ಲ ಫ್ಲೋರ್ಗಳು ತಗೊಂಡಿದ್ದಂತೆ. rahul gandhi ಬಗ್ಗೆ ಬರೀ ಕಾಮಿಕಿ ಬರೀಲಿಕ್ಕೆ, ಕಾರ್ಟೂನ್ ಬರೀಲಿಕ್ಕೇನೆ ಒಂದು ಟೀಮ್ ಇಟ್ಕೊಂಡಿದ್ರಂತೆ, ಪಪ್ಪು ಅಂತ ಕ್ರಿಯೇಟ್ ಮಾಡಲಿಕ್ಕೆ. ನೂರಾರು ಫೇಕ್ ಅಕೌಂಟ್ಗಳು, ವಾಟ್ಸಪ್ ಗ್ರೂಪ್ಗಳು, ಹಿಂದೂ ಹೃದಯ ಸಾಮ್ರಾಟ, ವಿಕಾಸ ಪುರುಷ, ನಿಮಗೆ ಗೊತ್ತಿದೆ ಚಾಯ್ ಪೇ ಚರ್ಚಾ, ಏನೇನು ಹ್ಯಾಶ್ ಟ್ಯಾಗ್ಗಳು. ಬಹಳ ಮುಖ್ಯವಾಗಿ ನನ್ನ ಪ್ರಕಾರ ಆಗ ಇಡೀ ಇಲೆಕ್ಷನ್ ಅನ್ನ ಈ ರೀತಿಯ ಫ್ರೆಶ್ ಫೇಸ್, ಒಬ್ಬ ಸಾಮಾನ್ಯ ಮನೆತನದಿಂದ ಬಂದವನು, ಗುಜರಾತನ್ನ ವಿಕಾಸ ಮಾಡಿದವನು, ಈ ರೀತಿಯ ಒಂದು ಇಪೋರಿಯ ಮೂಲಕ ಎರಡ್ ಸಾವಿರದ ಹದಿನಾಲ್ಕು ಇಲೆಕ್ಷನ್ ಗೆದ್ರು. ಅದಕ್ಕೆ ಬಹುಶಃ ಯು ಪಿ ಎ ಗೌರ್ಮೆಂಟ್ನ ಹತ್ತು ವರ್ಷದ ಈ ಭಾರ ಕೂಡ ಇತ್ತು, ಆಂಟಿ ಎಸ್ಟಾಬ್ಲಿಷ್ಮೆಂಟ್ ಬಂದ್ಬಿಟ್ರು. ಅಷ್ಟಕ್ಕೆ ಅವರು ಸುಮ್ಮನಿದ್ರ ಅಂತ ಪ್ರಶ್ನೆ. ಎರಡ್ ಸಾವಿರದ ಹದಿನಾಲ್ಕು ಬಂತು, ಇದೇ ಮಾಡೆಲ್ ಅಲ್ಲಿ ನಾವು ಎರಡ್ ಸಾವಿರದ ಹತ್ತೊಂಬತ್ತನ್ನು ಗೆಲ್ತೇವೆ ಅಂತ ಹೊರಟ್ರ? ಖಂಡಿತ ಇಲ್ಲ ನನ್ನ ಪ್ರಕಾರ. ನಾನು ಇವತ್ತು ಹೇಳ್ತೇನೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಮೇಲೆ ನನಗಂತೂ ನಂಬಿಕೆ ಇಲ್ಲ, ನನಗಂತೂ ನಂಬಿಕೆ ಇಲ್ಲ. ನನಗೆ ಮಾತ್ರ ಅಲ್ಲ, ಬಿಜೆಪಿಯವರಿಗೂ ನಂಬಿಕೆ ಇರಲಿಲ್ಲ ಅದರಲ್ಲಿ. ಜಿ ವಿ ಎಲ್ ಶಾಸ್ತ್ರಿ ಈಗ ಬಿಜೆಪಿಯಲ್ಲಿದ್ದಾರೆ, ಸೆಪಾಲಜಿಸ್ಟ್ ಅವರು. ಅವರು ಆ ಕಾಲದಲ್ಲಿ ಅವರೇ ಒಂದು ಬುಕ್ ಬರೆದ್ರು, ಡೆಮಾಕ್ರಸಿ ಎಟ್ ರಿಸ್ಕ್ ಅಂತ, can we trust electronic machine ಅಂತ ಅವ್ರ ಪುಸ್ತಕದ ಹೆಸರು. ಅದಕ್ಕೆ ಮುನ್ನುಡಿ ಬರೆದವರು ಯಾರು? L K Advani. ಇದರ ಪ್ರೊಸೀಜರ್ ಅಲ್ಲಿ, ಇದರ ಮೇಕಿಂಗ್ ನಲ್ಲಿ ಎಲ್ಲವೂ ದೋಷ ಇದೆ. ಜರ್ಮನ್ ಅಂತ ಟೆಕ್ನ ಟೆಕ್ನಾಲಜಿಯಲ್ಲಿ ಅಷ್ಟೊಂದು ಅಡ್ವಾನ್ಸ್ ಆಗಿದ್ದ ದೇಶ ಕೂಡ ಅದನ್ನು ಬಿಟ್ಟು ದೂರ ಇದೆ. ಅದರಿಂದ ಇ ವಿ ಎಂ ಮಿಷಿನ್ ಅನ್ನು ತರಬಾರ್ದು ಅಂತ. ನಾನು ಇ ವಿ ಎಂ ಮಿಷಿನ್ ಬಗ್ಗೆ ನಾನು ಟೆಕ್ನಾಲಜಿಯಲ್ಲಿ ವಿಷಯದಲ್ಲಿ ನಾನು ಲೇಮೆನ್. ಆದರೆ ಜಸ್ಟಿಸ್ ಲೋಕೂರ್ ಅಂತವರು ಅದರ ವಿರುದ್ಧ ದನಿ ಎತ್ತಾರೆ. ಅವರು ಒಬ್ಬರೇ ಅಲ್ಲ, ಇಡೀ ದೇಶದ ಎಕ್ಸ್ಪರ್ಟ್ಗಳು. ಕೊನೆಗೆ ಸ್ಯಾಮ್ ಪಿಟ್ರೋಡಾ ಅವರು ಕೂಡ ಈ ನಾನು ಸ್ಯಾಮ್ ಪಿಟ್ರೋಡಾ ಇ ವಿ ಎಂ ಮಿಷಿನ್ ಬಗ್ಗೆ ಡೌಟ್ ಎಕ್ಸ್ಪ್ರೆಸ್ ಮಾಡಿ ನನಗನಿಸಿತು ಇದ್ರ ಇದರಲ್ಲಿ ಪ್ರಾಬ್ಲಮ್ ಇದೆ ಅಂತ. ಅವರ ಮಾತನ್ನು ಅವರ ಪಾರ್ಟಿಯಲ್ಲೇ ಕೇಳಲಿಲ್ಲ. ಬಹಳ ಸಿಂಪಲ್, ಬೇರೆ ಏನು ಬೇಡ. ವಿ ವಿ ಪ್ಯಾಟ್ ಅನ್ನ ಕೌಂಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಅಷ್ಟೇ. ರೆಕಾರ್ಡ್ ಆಗೋದು ವಿ ವಿ ಪ್ಯಾಟ್ ಅಲ್ಲಿ, ಮೆಮೊರಿ ಇರುವುದು ಅದರಲ್ಲಿ. ನೀವು ಅದನ್ನು ಕೌಂಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಎಲ್ಲಿ ರೀಕೌಂಟ್ ಆದಾಗ ಅದಕ್ಕೂ ಯಾಕೆ ಕೊಡ್ತಾ ಇಲ್ಲ ಅಂತ. ನನ್ನ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರ ಇಲೆಕ್ಷನ್ ನಲ್ಲಿ ಇ ವಿ ಎಂ ನ ಬಹಳ ದೊಡ್ಡ ರೋಲ್ ಇದೆ. ನಾವು ಟೆಕ್ನಿಕಲಿ ನಾವು ಅದರ ಬಗ್ಗೆ ಮಾತಾಡಿದ್ರೆ ದೇಶದ್ರೋಹದ ಕೇಸ್ ಬೀಳುತ್ತೆ ಅಂತ ಎಲ್ಲರೂ ಬಾಯಿ ಮುಚ್ಕೊಂಡು, ನಮ್ಗೇನು ಗೊತ್ತಿಲ್ಲ. ನಾನು ನನ್ನ ಹತ್ರ ಕೇಳಿದ್ರೆ ನಾನು ಪ್ರೂವ್ ಮಾಡ್ಬಿಡ. ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತಾಗ Congress ಇನ ಎಲ್ಲ ಸೋತ ಎಂ ಎಲ್ ಎಗಳು ರಮನಾಥ್ ರೈ ಮನೆಯಲ್ಲಿ ಸೇರಿದ್ರು. ನಾನು ಹೇಳ್ತೇನೆ ಏನಾಗಿದೆ ಅಂತ. ಎಲ್ಲ ಸೋತವರು ಸೇರಿದ್ರು. ಯಾರೋ ಒಬ್ರು ಅಲ್ಲಿ ಬಂದು ಪ್ರೆಸೆಂಟ್ ಮಾಡಿದ್ರು ಇ ಎಂ ಮಿಷಿನ್ ಅನ್ನು ಹೇಗೆ ಡಿಸ್ಟಾರ್ಟ್ ಮಾಡ್ಬೋದು ಅಂತ. ಮರುದಿನ ಕೇಸ್ ಹಾಕ್ಬೇಕಂತ ರವಿವರ್ಮ ಕುಮಾರ್ ಹತ್ರ ಹೋಗಿದ್ದೆನು. ಎರಡು ದಿನ ಆದ ನಂತರ ಅವರೆಲ್ಲ ಮರೆತು ಬಿಟ್ರು, ಅದು ಹೋಯ್ತು. ನೆಕ್ಸ್ಟ್ ಇಲೆಕ್ಷನ್ ನೋಡಿದ್ರೆ ಆಯ್ತಂತ. ಅದರ ನಂತರ ಇಂಡಿಯಾ ಒಕ್ಕೂಟ ಇಲ್ಲಿ ಸಭೆ ಆದಾಗ ಎಂತ ದೇವರಸಮ್ಮ ದೇವರಸಮ್ಮ ಅವರು ಆ ಆ ದೇವರಸಮ್ ಅವ್ರ ಅವ್ರ ಹತ್ರ ಕೇಳಿ, ಅವರು ಈ ಕನ್ವಿನ್ಸ್ಡ್ ದಿಗ್ವಿಜಯ್ ಸಿಂಗ್ ಅದರಲ್ಲಿ ಆ ವಿಷಯವನ್ನು ಎತ್ತೇವೆ ನಾವು ಇಂಡಿಯಾ ಒಕ್ಕೂಟದ ಒಂದು ಇಶ್ಯೂ ಆಗಿ ನೆಕ್ಸ್ಟ್ ಇಲೆಕ್ಷನ್ಗೆ ಅಂತ. ಯಾರು ಮಾತಾಡ್ಲಿಲ್ಲ. ಈಗ ಇ ವಿ ಎಂ ಬಿಟ್ಬಿಟ್ರು. ಟೂ ತೌಸಂಡ್ ನೈನ್ಟೀನ್ ತಿಳ್ಕೊಳ್ಳಿ ಇಲೆಕ್ಷನ್. ನೀವು ಸೋಷಿಯಲ್ ಮೀಡಿಯಾದ ಇನ್ಫ್ಲುಯೆನ್ಸ್ ಹೇಗೂ ಇದೆ, ಅದಕ್ಕೆ ಇ ವಿ ಎಂ ಆ್ಯಡ್ ಆಯ್ತು. ಈಗ ಮುಂದೆ ಏನು ಅಂತ ಈಗ ಎಲ್ಲರೂ ಇ ವಿ ಎಂ ಅನ್ನು ನೋಡ್ತಾ ಇದ್ದಾರಲ್ಲ, ಈಗ ಎಸ್ ಆರ್ ಐ ಶುರುವಾಗಿದೆ. ಈಗ ಮುಂದಿನ ಎಲೆಕ್ಷನ್ ನಲ್ಲಿ ಈ ಮೂರನ್ನು ಸೇರ್ಕೊಂಡು ಮಾಡ್ಬೋದು, ಇದಕ್ಕೊಂದು ಎಡಿಷನ್ ಆಗ್ಬೋದು ಅಂತ. ಇದು ನಾವು ತಿಳ್ಕೊಳ್ಬೇಕಾಗಿರೋದು. ನೀವು ಚಿಲುಮೆ ಅಂತ ಯಾಕೆ ಶುರುವಾಯ್ತು? Karnataka ದಲ್ಲಿ ಶುರುವಾಯ್ತಲ್ಲ, ಯಾಕೆ ಶುರುವಾಯ್ತು? ಏನ್ ಕೆಲಸ ಅವರದ್ದು? ಇಲೆಕ್ಷನ್ ಕಮಿಷನ್ನೇ ವೋಟರ್ನಲ್ಲಿ, ಮತದಾರರಲ್ಲಿ ಜಾಗೃತಿ ಉಂಟು ಮಾಡಲಿಕ್ಕೆ ಅವರನ್ನು ಅದನ್ನು ರಿಕ್ರೂಟ್ ಮಾಡ್ತಾರೆ. ಅವರು ಪ್ರತಿ ಒಂದು ಮನೆಯ ಪ್ರೊಫೈಲ್ ತೆಗಿತಾರೆ, ಅಲ್ಲಿ ಯಾರು ಇರ್ತಾರೆ, ಯಾವ ಜಾತಿಯವರು ಇರುತ್ತೆ, ಅವರ ಅವರ ಪೊಲಿಟಿಕಲ್ ಎಫಿಲಿಯೇಷನ್ ಏನಿದೆ, ಇದನ್ನು ತಿಳ್ಕೊಳ್ತಾರೆ.
ಯಾಕೆ ತಿಳ್ಕೊಳ್ಬೇಕು ಅದನ್ನು? ಇಲೆಕ್ಷನ್ ಕಮಿಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತನಿಖೆ ಮಾಡಿದಾಗ ಅದಕ್ಕೆ I T minister ಆಗಿರುವ ಏನವರು ಬಿಜೆಪಿ ಅಲ್ಲಲ್ಲ, ನಮ್ಮ ಮಲ್ಲೇಶ್ವರಂ ಶಾಸಕರು ಅಶ್ವತ್ಥನಾರಾಯಣ್ ಹೊಂಬಾಳೆ ಫಿಲ್ಮ್ ಜೊತೆ ಇದ್ದಲ್ಲ, ಆ ರವಿಕುಮಾರ್ಗೆ ಅವ್ರಿಗೆ ಕನೆಕ್ಷನ್ ಇದೆ ಅಂತ ಚಾರ್ಜ್ ಶೀಟ್ ಅಲ್ಲಿ ಬಂದಿದೆ, ಅದು ಬಂದಿದೆ. ಚಿಲುಮೆ ಏನ್ ಮಾಡ್ಲಿಕ್ಕಿತ್ತು, ಏನ್ ಏನ್ ಕೆಲಸ ಇತ್ತು ಅದು? ಆದ್ರೆ ಇಡೀ ಅವರ ಅವರ news ಮಿನಿಟ್ ಅವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಫುಲ್. ಅದ್ರಲ್ಲಿ ಇನ್ವಾಲ್ವ್ ಆದ ಆಫೀಸರ್ಸ್ಗಳ ಮೇಲೇನೆ ಕ್ರಮ ಕೈಗೊಂಡಿಲ್ಲ, ಅದು ಬೇರೆ ವಿಚಾರ. ಯಾಕೆ ಮಾಡ್ಬೇಕಿತ್ತು ಅವರು? ಇದು ಕೇವಲ ಚಿಲುಮೆ ನಮಗೆ ಗೊತ್ತಾಗ್ಬಿಟ್ಟಿದೆ ಅಷ್ಟೇ. ಈ ಪೇಜ್ ಪ್ರಮುಖ ಪೇಜ್ ಪ್ರಮುಖ ಗೊತ್ತಲ್ಲ, ಒಂದು ಇಲೆಕ್ಷನ್ ಇದರಲ್ಲಿ ಒಂದು ಪೇಜ್ನಲ್ಲಿ ಒಂದು ಎಷ್ಟು ಹೆಸರಿದೆ, ಅದಕ್ಕೆ ಒಬ್ಬ ಪ್ರಮುಖ. ಅವನ ಕೆಲಸನೇ ಆ ಇಡೀ ಆ ವೋಟರ್ಸ್ನ ಪ್ರೊಫೈಲ್ಗಳನ್ನು ತೆಗೆದು ಅವರು ಯಾವ ಪಾರ್ಟಿಗೆ ಇರ್ತಾರೆ, ಮತ್ತು ಆ ಕಡೆ ಇದ್ರೆ ಈ ಕಡೆ ಹೇಗೆ ತರುವುದು ಅವರನ್ನು, ಅವರಲ್ಲಿ ಔಟ್ ಆಫ್ ಸ್ಟೇಷನ್ ಎಷ್ಟಿದ್ದಾರೆ, ಅವರಲ್ಲಿ ಹೇಗೆ ಬೇರೆ ವೋಟರ್ಗಳನ್ನು ಹಾಕ್ಬೋದು, ಬಹಳ ಕೆಲಸ ಮಾಡಿದ್ದಾರೆ ಅವರು, ಬಹಳ ಕೆಲಸ ಮಾಡಿ. ಚಿಲುಮೆ ಸುಮ್ಮನೆ ಕೆಲಸ ಮಾಡಿ. ಚಿಲುಮೆಗೂ ಇವತ್ತು ಮಹದೇವಪುರದಲ್ಲಿ ಆಗೋದಕ್ಕೂ ಕನೆಕ್ಷನ್ಸ್ ಇದೆ. ಅದರಿಂದ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಇದು ನಡೆದಿರಬಹುದು ಅಂತ ನಾನು ಹೇಳ್ತೇನೆ. ಬೇರೆ ಕ್ಷೇತ್ರಗಳಲ್ಲಿ ನಾವು ಇದನ್ನು ಈಗ ಇದರ ಬಗ್ಗೆ ಮಹದೇವಪುರ ಇದನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಆ ಮುನಿರತ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದು ರೂಮ್ಗೆ ಹೋದ್ರೆ ಅಲ್ಲಿ ಒಂದು ದೊಡ್ಡ ಒಂಬತ್ತು ಸಾವಿರ ಹತ್ತು ಸಾವಿರ ಎಪಿಕ್ ಕಾರ್ಡ್ಗಳು ಸಿಕ್ಕಿತ್ತು ಅಲ್ಲಿ. ಇದು ನಿನ್ನೆ ಮೊನ್ನೆ ನಾನು ಧಾರವಾಡದಲ್ಲಿ ಪ್ರಜಾವಾಣಿ ರಿಪೋರ್ಟರ್ ಆಗಿದೆ, ಚಂದ್ರಕಾಂತ್ ಬೆಲ್ಲದಲ್ಲಿ ಎಂ ಎಲ್ ಎ ಆಗಿದ್ರು, ಒಳ್ಳೆ ಮನುಷ್ಯ. ಅವರ ಈಗಿನ ಮಗನ್ ತರ ಚಿಲ್ಲರೆ ಎಲ್ಲ ಮಾತಾಡ್ತಾ ಇರ್ಲಿಲ್ಲ ಅವರು, ಚೆನ್ನಾಗಿ ಜನತಾದಳದಿಂದ ಸ್ವಲ್ಪ ಬಂದಿದ್ರು. ಅವ್ರು ವಿನ್ ಆಗ್ತಾರೆ. ವಿನ್ ಆದಾಗ ನಮ್ಮ ಊರಿನ ಒಬ್ರು ಬಂಟರು ಹೋಟೆಲ್ನವರು ಬಂದು ಹೇಳ್ತಾ ಇದ್ರು, ಇವರೆಲ್ಲ ಹೇಳ್ತಾರೆ ವಾಜಪೇಯಿ ಹೆಸರಲ್ಲಿ ವಿನ್ ಆಗಿದೆ ಅಂತ, ನಾವು ಏನೆಲ್ಲ ಕೆಲಸ ಮಾಡಿದ್ರೆ ಗೊತ್ತಿಲ್ಲ, ಏನ್ ಮಾಡಿದ್ರೆ ಹೇಳಿದ್ರು, ಇಲ್ಲ ಮುಸ್ಲಿಮರ ಮೊಹಲ್ಲಗಳಿಗೆ ಹೋಗಿ ಎಪಿಕ್ ಕಾರ್ಡ್ಗಳನ್ನೆಲ್ಲ ತಕೊಂಡು ಅವ್ರಿಗೆ ದುಡ್ಡು ಕೊಟ್ಟಿದ್ದೇವೆ ಅಂತ. ನನ್ನ ಪ್ರಕಾರ ಇದು ಎಲ್ಲ ಕಡೆ ಬಹಳ ಕಡೆ ಆಗಿದೆ. ಮುಖ್ಯವಾಗಿ ಯಾರು ಅವರಿಗೆ ವೋಟ್ ಹಾಕೋದಿಲ್ವೋ ಅವರ ಎಪಿಕ್ ಕಾರ್ಡ್ಗಳನ್ನ, ಒಂದು ಎಪಿಕ್ ಕಾರ್ಡ್ ಕೊಟ್ರೆ ಒಂದು ಕುಕ್ಕರ್ ಕೊಡ್ತೇನೆ, ಒಂದು ಎಪಿಕ್ ಕಾರ್ಡ್ ಒಂದು ಮಿಕ್ಸರ್ ಕೊಡ್ತೇನೆ, ಮಿಕ್ಸಿ ಕೊಡ್ತೇನೆ. ಹಾಳಾಗಿ ಹೋಗ್ಲಿ, ಡೆಮೋಕ್ರಸಿ ಮೇಲೆ ಈ ಯಾರು ಆರಿಸಿ ಬಂದ್ರು ನಾವು ಕೆಲಸ ಮಾಡೋದು ತಪ್ಪುದಿಲ್ಲ, ಕೂಲಿ ಮಾಡೋದು ತಪ್ಪುದಿಲ್ಲ ಅಂತ ಜನರ ತಲೆಯಲ್ಲಿದೆ. ಯಾರು ಏನು ಮಾಡೋದಿಲ್ಲ ಅಂತ. ಅಟ್ಲೀಸ್ಟ್ ಒಂದು ಮಿಕ್ಸಿ ಸಿಗುತ್ತೆ, ಒಂದು ಕುಕ್ಕರ್ ಸಿಗುತ್ತೆ ಅಂತ ಆದ್ರೆ ಹೋಗ್ಲಿ ಬಿಡಿ ಅಂತ ಓಟ್ ಹಾಕಿ ಏನಾಗ್ಬೇಕು ಅಂತ ಮಾಡ್ತಾರೆ. ಇದನ್ನ ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ನನಗೆ ಯಾರೋ ಹೇಳ್ತಾ ಇದ್ರು, ರಾಜರಾಜೇಶ್ವರಿ ನಗರದ ಎಂ ಎಲ್ ಎ ಏನಿದ್ದಾರೆ, ನಾನೀಗ ಆ ಆ ಭಾಗದಲ್ಲಿದ್ದೇನೆ, ಅವ್ರು ಕೂತೇ ಹೇಳ್ತಾರಂತೆ, ಇಂಥ ಏರಿಯಾಕ್ಕೆ ನೀವು ಹೋಗಬೇಡಿ, ಅಲ್ಲಿಂದ ನಮಗೆ ಒಂದು ಓಟು ಬರುವುದಿಲ್ಲ, ಇಲ್ಲಿಗೆ ಹೋಗಿ ಈ ಅಪಾರ್ಟ್ಮೆಂಟ್ ಅಲ್ಲಿ ಇಂತಿಂಥ ಮನೆಗಳಿಗೆ ಮಾತ್ರ ಹೋಗಿ ಕೊಟ್ಟು ಬಿಡಿ, ಉಳಿದವರು ಮುಟ್ಬೇಡಿ ಅಂತ. ಅಂದ್ರೆ ಪ್ರತಿ ಒಂದು ವೋಟರ್ನ ಪ್ರೊಫೈಲ್ ಅವರ ಹತ್ರ ಇದೆ. ಹಾಗಿದ್ದಾಗ ಅವ್ರು ಏನೆಲ್ಲ ಕೆಲಸ ಮಾಡ್ಬೋದು ಯೋಚನೆ ಮಾಡಿ. ಅದರಿಂದ ಚುನಾವಣಾ ವ್ಯವಸ್ಥೆಯಲ್ಲಿ ಇಂಥ, ಅಂದ್ರೆ ಇಡೀ ಚುನಾವಣೆ ವ್ಯವಸ್ಥೆನೇ ರೋಗಗ್ರಸ್ತ ಆಗಿರುವಾಗ ನಾವು ಇದರ ಇದರ ಬಗ್ಗೆ ಬರೀ ಮಾದೇಪುರದಲ್ಲಿ ಏನಾಗಿದೆ, ಬಿಹಾರದಲ್ಲಿ ಏನಾಗಿದೆ ಅಂತ ತಿಳ್ಕೊಂಡ್ರೆ ನನಗೆ ಅನಿಸುತ್ತೆ ನಾವೆಲ್ಲ ಇದರ ಬಗ್ಗೆ ಮಾತಾಡುವಾಗ ಅವರು ಇನ್ನೊಂದು ಯಾವುದೋ ಒಂದು ಊಟವನ್ನು ಹೆಣಿತಾ ಇದ್ದಾರೆ ಅಂತ, ಅವ್ರು ಏನೋ ಮಾಡ್ತಾ ಇದ್ದಾರೆ ಅಂತ. ನಾವು ಅದರ ಬಗ್ಗೆ ಎಚ್ಚರಿಕೆಯಿಂದ ಇರುವುದು ಒಳ್ಳೆದಂತ ನನಗೆ ಅನಿಸುತ್ತೆ. ಇದಕ್ಕೆ ಪರಿಹಾರ ಇಲ್ವೇ ಅನ್ನೋದು ಪ್ರಶ್ನೆ ಬಂತೆ. ಸುಮ್ಮನೆ ನಾವು ಮಾತಾಡ್ತಾ ಯಾಕೆ ಹೋಗ್ಬೇಕು ಅಂತ. ಬಹಳ ಆಶ್ಚರ್ಯ ಕೂಡ ಆಗುತ್ತೆ. ಈ ಬೂತ್ ಈಗ ಬಿಜೆಪಿಗಿಂತ ಮೊದಲಿದ್ದ ಅಧಿಕಾರದಲ್ಲಿದ್ದ congress ಏನು ಇದನ್ನೇನು ಮಾಡಿಲ್ವ ಅಂತ ಕೇಳಿದ್ರೆ ನೋಡಿ, ಇವತ್ತು ವೈಟ್ ಕಾಲರ್ ಕ್ರೈಮ್ಗಳು ಜಾಸ್ತಿ ಆಗಿದೆ. ವೈಟ್ ಕಾಲರ್ ಕ್ರೈಮ್ ಟೆಕ್ನಾಲಜಿಯನ್ನು ಇಟ್ಕೊಂಡು ಮಾಡೋದು. congress ಕಾಲದಲ್ಲೂ ಆಗಿತ್ತು, ಬೂತ್ ಕ್ಯಾಪ್ಚರಿಂಗ್ ಮಾಡೋದು, ದುಡ್ಡು ಹಂಚುದು, ಹೆಂಡ ಹಂಚುದು, ಇದೆಲ್ಲ ಮಾಡಿದ್ದಾರೆ ಅವರು. ಆದ್ರೆ ಈ ರೀತಿಯ ವೈಟ್ ಕಾಲರ್ ಕ್ರೈಮ್ ಇದೆಲ್ಲ ಎಲ್ಲೋ ಒಂದು ಕೊಡುತ್ತು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇದನ್ನು ಮಾಡುವ ಕೆಲಸವನ್ನು ಇವರು ಮಾಡ್ ಮಾಡ್ಲಿಕ್ಕೆ ಆಗಿಲ್ಲ ಇವರಿಗೆ.